ಕೊಡಗು ಜಿಲ್ಲೆಯ ಅಲ್ಪಸಂಖ್ಯಾತರು ನಿರಂತರವಾಗಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಾ ಬಂದಿದ್ದು, ಈ ಬಾರಿ ವಿಧಾನ ಪರಿಷತ್ ಸ್ಥಾನವನ್ನು ಅಲ್ಪಸಂಖ್ಯಾತರೊಬ್ಬರಿಗೆ ನೀಡಬೇಕೆಂದು ಕೊಡಗು ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತರ ಘಟಕ ಒತ್ತಾಯಿಸಿದೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷ ಪಿಎ ಹನೀಫ್, ಕೊಡಗಿನಲ್ಲಿ ಬಿಜೆಪಿಯ ಭದ್ರಕೋಟೆಯನ್ನು ಭೇದಿಸುವಲ್ಲಿ ಮತ್ತು ಇಬ್ಬರು ಕಾಂಗ್ರೆಸ್ ಶಾಸಕರ ಗೆಲುವಿನಲ್ಲಿ ಅಲ್ಪಸಂಖ್ಯಾತರ ಮತಗಳು ನಿರ್ಣಾಯಕವಾಗಿದ್ದವು. ಈ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಜಿಲ್ಲೆಯ ಅಲ್ಪಸಂಖ್ಯಾತರಿಗೆ ಅವಕಾಶವನ್ನು ಕಲ್ಪಿಸಬೇಕೆಂದು ಮನವಿ ಮಾಡಿದರು.
ಮುಖ್ಯಮಂತ್ರಿಗಳಿಗೂ ಉಪಮುಖ್ಯಮಂತ್ರಿ ಅಂತ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರಿಗೂ ಒಂದು ಮನವಿ ಮುಖಾಂತರ ಈ ವಿಷಯ ಸಂಬಂಧ ಈ ಹಿಂದೆ ನಾವು ಎರಡು ಎಮ್ ಎಲ್ ಎಗಳಿಗೂ ಹಾಗೂ ನಮ್ಮ ಅಲ್ಪಸಂಖ್ಯಾತರ ವಿಭಾಗದ ರಾಜ್ಯಾಧ್ಯಕ್ಷರಾದ ಜಬ್ಬಾರ್ ಸರ್ ಅವರಿಗೂ, ಜಿಲ್ಲಾಧ್ಯಕ್ಷರಿಗೂ, ಉಸ್ತುವಾರಿ ಸಚಿವರಿಗೂ ಕೂಡ ಮನವಿಯನ್ನು ನೀಡಿದ್ದೇವೆ. ಕಾರಣ ಏನಂದರೆ, ಕೊಡಗು ಜಿಲ್ಲೆಯಲ್ಲಿ ಎರಡು ಶಾಸಕರು ಗೆಲ್ಲುವಲ್ಲಿ ಅಲ್ಪಸಂಖ್ಯಾತರ ಪಾತ್ರ ಪ್ರಮುಖ, ನಿರ್ಣಾಯಕ ಮತಗಳು ಅಲ್ಪಸಂಖ್ಯಾತರು. ಅದೇ ರೀತಿ ಒಂದು ಸಂತೋಷದ ವಿಷಯ, ಎರಡು ಎಮ್ ಎಲ್ ಎಗಳು ಕೊಡಗಿನ ಸರ್ವತೋಮುಖ ಅಭಿವೃದ್ಧಿಗೆ ಐತಿಹಾಸಿಕವಾದ ಒಂದು ಅಭಿವೃದ್ಧಿಯನ್ನು ತರ್ತಾರೆ ಅನ್ನೋದು ತಮಗೆಲ್ಲರ ತಿಳಿದಂಥ ವಿಷಯ. ಉದಾಹರಣೆಗೆ ನಮ್ಮ ತ್ರಿವೇಣಿ ಸಂಗಮದ ಮೇಲ್ಸೇತುವೆ ಇರ್ಬೋದು, ಮಡಿಕೇರಿಯ ಹಾಸ್ಪಿಟಲ್ನಲ್ಲಿರುವ ಎಲ್ಲ scanning, M R I scan ವ್ಯವಸ್ಥೆ ಇರ್ಬೋದು. ಈ ಥರ ಇರುವಾಗ ಈ ಒಂದು ಈ ಸಂದರ್ಭ ಕೊಡಗಿಗೆ ಅಲ್ಪಸಂಖ್ಯಾತರಿಗೆ ಒಂದು ಎಮ್ ಎಲ್ ಸಿ ಕೊಡಬೇಕಂತ ನಮ್ಮ ಪ್ರಮುಖ ಒಂದು ಒತ್ತಾಯ ಕೂಡ.
ಕೆಪಿಸಿಸಿ ಸದಸ್ಯ ಕೆಎ ಯಾಕೂಬ್, ಕೊಡಗು ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಸುರಯ್ಯ ಅಬ್ರಾರ್, ಮಡಿಕೇರಿ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಕೆಜಿ ಪೀಟರ್ ಹಾಗೂ ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆ ಬಾವಾ ಪಾಲ್ಗೊಂಡಿದ್ದರು.